Back to back ಅವರು ದುರಂತಗಳಲ್ಲೇ ಬಂದರು, ಕಾಂಟ್ರವರ್ಸಿಗಳಲ್ಲೇ ಬರ್ತಾ ಇದ್ದಾರೆ. ಆದರೂ ಅವರ ಒಂದು ಪೊಸಿಷನ್ ಚೇಂಜ್ ಆಗಿರಲಿಲ್ಲ. ಯಾವಾಗ ತಪ್ಪುಗಳ ಮೇಲೆ ತಪ್ಪುಗಳು, ತಪ್ಪುಗಳ ಮೇಲೆ ತಪ್ಪುಗಳು ಮಾಡ್ತಾ ಬಂದರು, ಕೊಡ ತುಂಬಿದಾಗ ಹೊರಗೆ ತುಳುಕಬೇಕಲ್ಲ, ಅದು ಈ ದುರಂತದಲ್ಲಿ ಕೊನೆ ಆಯಿತು.
ಈ ಹಿಂದೆ ಕೂಡ ಅವ್ರ ಪತ್ನಿಗೆ ಒಡೆದು ಅದೊಂದು ದೊಡ್ಡ ಸಂಚಲನೆ ಆಗಿತ್ತು ಚಿತ್ರರಂಗದಲ್ಲಿ. ಹಾಗೆ ಅವ್ರು ಜೈಲಿಗೆ ಕೂಡ ಹೋಗಿದ್ರು. ಇದು ಎರಡನೇ ಬಾರಿ ಅವ್ರು ಹೋಗ್ತಾ ಇರೋದು. ಆಗ್ಲಿಂದ ಇಲ್ಲಿವರೆಗೂ ಅವ್ರು ಚೇಂಜ್ ಆಗಲೇ ಇಲ್ವಾ, ಅಥವಾ ಅವರ ಜಾತಕದಲ್ಲೇ ಆ ಥರ ಇದೆಯಾ, ಇಲ್ಲ ಅಹಂಕಾರ ಅನ್ನೋದು ಇನ್ನೂ ದುಪ್ಪಟ್ಟಾಗಿ ಅವ್ರ ಕೈಯಲ್ಲಿ ಈ ಥರ ಮಾಡಿಸ್ತಾ ಅಂತ?
ಇಲ್ಲಿ ಏನಾಗತ್ತಪ್ಪ, ನಾನು ಮತ್ತೂ ಬರ್ತೀನಿ ಶನಿ ವಿಚಾರಕ್ಕೇನೆ. ಒಂದು ಶನಿ ದಶೆ ಅಂತ ನಡೀತಾ ಇರುತ್ತೆ. ಮಗು ಹುಟ್ಟಿದಾಗಿನಿಂದ ದಶಾಭುಕ್ತಿ ಅಂತ ಹೇಳ್ತೀವಿ. ಅದರಲ್ಲಿ ನಾವು ಮೇಜರಾಗಿ ನೋಡೋದು ಶನಿ ಒಬ್ಬರನ್ನೇ. ಯಾಕಂದರೆ ಶನಿ ಜ್ಞಾನಕಾರಕ, ಪ್ರತಿಯೊಂದನ್ನು ಒಂದು ರೂಲ್ ಮಾಡ್ತಾನೆ, ತಕ್ಷಣ ತಕ್ಷಣ ಪನಿಷ್ ಮಾಡ್ತಾನೆ. ಶನಿ ಮತ್ತು ಯಮ ಅಣ್ಣ ತಮ್ಮಂದ್ರು, ಅಗ್ರಜರು ಅಂತ ಹೇಳ್ತೀವಿ, ಅಣ್ಣ ತಮ್ಮಂದರು. ಅವರಿಬ್ಬರು ನ್ಯಾಯ ದೇವತೆಯವರು. ಅವ್ರ ಹತ್ರ ಇನ್ಫ್ಲುಯೆನ್ಸೂ ಇಲ್ಲ, ಯಾವ ರೆಫರೆನ್ಸೂ ಇಲ್ಲ, ಏನೂ ಇಲ್ಲ. ನೀನೇನು ಮಾಡ್ತೀಯ ಅದಕ್ಕೆ ತಕ್ಕಂತೆ ನಾನು ನಿನಗೆ ಶಿಕ್ಷೆ ಕೊಡ್ತೀನಿ ಅಂತ ಹೇಳ್ತಾರೆ. ಆಯಿತಾ? ಒಂದು ಶನಿ ದಶ ನಡೆಯೋದು 19 ಇಯರ್ಸ್ ನಡೆಯುತ್ತೆ ಶನಿ ದಶೆ. ಆ ಶನಿಯಲ್ಲಿ ಸಬ್ ಪೀರಿಯಡ್ ಶನಿನೇ ಬಂದುಬಿಡ್ತು ಅಂದ್ಕೊಳ್ಳೋಣ, ಮತ್ತೂ ಜಾಸ್ತಿ ಆಗತ್ತೆ. ಅದರ ಜೊತೆಗೆ ಆ 19 ವರ್ಷ ಶನಿ ದಶೆ ನಡೀತಾನೆ ಇರುತ್ತೆ, ಅದ್ರ ಜೊತೆಗೆ ಸಾಡೆ ಸಾತಿ ಶುರು ಆಗುತ್ತೆ ಅಂದ್ಕೊಳ್ಳೋಣ. ನಡೆದಿದೆ ಅಂತ ನಾನು ಹೇಳ್ತಾ ಇಲ್ಲ. ಅಲ್ಲಿಗೆ ಆ ಟೋಟಲ್ ಲೆಕ್ಕಾಚಾರ ತಗೊಂಡಾಗ ನೀವು ಅವ್ರ ಪತ್ನಿಗೆ ಹೊಡೆದ ವಿಚಾರವನ್ನು ತೆಗೆದ್ರಿ, ಅದಕ್ಕೆ ನಾನು ಹೇಳ್ತಾ ಇರೋದು. ಟೋಟಲಾಗಿ ತೆಗೆದಾಗ ಅವ್ರಿಗೆ ಯಾವಾಗ ಏನೇನು ಪ್ಲಾನೆಟರಿ ಪೊಸಿಷನ್ ಏನೇನಿತ್ತು ಅಂತ ನನಗೆ ಗೊತ್ತಿಲ್ಲ. ಬಟ್ ಬ್ಯಾಕ್ ಟು ಬ್ಯಾಕ್ ಅವರು ದುರಂತಗಳಲ್ಲೇ ಬಂದರು, ಕಾಂಟ್ರವರ್ಸಿಗಳಲ್ಲೇ ಬರ್ತಾ ಇದ್ದಾರೆ. ಆದರೂ ಅವರ ಒಂದು ಪೊಸಿಷನ್ ಚೇಂಜ್ ಆಗಿರಲಿಲ್ಲ. ಅವರ ಏಳಿಗೆ ಹಾಗೇ ಇತ್ತು. ಅವರ ಒಂದು ಬಾಕ್ಸ್ ಆಫೀಸ್ ಹಿಟ್ ಅನ್ನೋದನ್ನು ಒಂದು ಕೊಟ್ಟಿದ್ರಲ್ವ, ಅದು ಹಾಗೆ ಇತ್ತು. ಯಾವಾಗ ತಪ್ಪುಗಳ ಮೇಲೆ ತಪ್ಪುಗಳು, ತಪ್ಪುಗಳ ಮೇಲೆ ತಪ್ಪುಗಳು ಮಾಡ್ತಾ ಬಂದರು, ಆ ಕೊಡ ತುಂಬಿದಾಗ ಹೊರಗೆ ತುಳುಕಬೇಕಲ್ಲ, ಅದು ಈ ದುರಂತದಲ್ಲಿ ಕೊನೆ ಆಯಿತು. ಇವಾಗ ಏನಾಗುತ್ತೆ, ಒಂದು ನಾವು ಧಾರ್ಮಿಕತೆಯಲ್ಲಿರೋರು, ಆಧ್ಯಾತ್ಮಿಕತೆಯಲ್ಲಿ ಬೆಳೆದವರು ಅಂದಾಗ ಒಂದು ಹುಲ್ಕಡ್ಡಿ ಅಲ್ಲಾಡೋಕ್ಕೂ ದೇವನ ಪರ್ಮಿಷನ್ ಬೇಕು ಅಂತ ಮಾತಾಡ್ತೀವಿ ಅಂದಾಗ, ಇಷ್ಟು ದೊಡ್ಡ ದುರಂತಗಳಾದಾಗ ಅದಕ್ಕೆ ದೇವರೇ ಅಂದರೆ ನಮ್ಮ ಗ್ರಹಚಾರವೇ ಕಾರಣ ಇರುತ್ತಲ್ವ, ಪ್ರೀವಿಯಸ್ ಬರ್ತಿನ ಕಾರಣನೇ ಇರುತ್ತಲ್ವ. ಅದನ್ನು ನಾವು ಗಮನದಲ್ಲಿಟ್ಕೊಂಡು ಪರಿಹಾರಗಳನ್ನು ಮಾಡ್ಕೊಂಡು ಹೋದಾಗ ಸಾಫ್ಟ್ ಆಗತ್ತೆ, ಮಿನಿಮೈಸ್ ಆಗತ್ತೆ, ಏನೋ ಒಂದು ರೀತಿಯಲ್ಲಿ ದಾಟ್ಕೊಂಡು ಹೋಗುತ್ತೆ. ಈಗ ನಾವು ಒಂದು ಹೈವೇನಲ್ಲೋ ಯಾವುದೋ ರೋಡಲ್ಲಿ ಬರ್ತಿರ್ತೀವಿ, ತಡೆಗೋಡೆಗಳು ಅಂದರೆ ಹಂಪ್ಸ್ ಹಾಕಿರ್ತಾರೆ, ಕೆಲವು ಕಡೆ ಕಾಷನ್ಸ್ ಇರಲ್ಲ, ಗೊತ್ತಿಲ್ಲದೆ ಯಾವುದೋ ಕಡೆ ಗಮನ ಕೊಟ್ಕೊಂಡು ಎಗರಿಸ್ಬಿಡ್ತೀವಿ, ಆವಾಗ ನಮಗೆ ಡ್ಯಾಮೇಜಸ್ ಆಗುತ್ತೆ.
ಆ ಕಾಷನ್ ಬೋರ್ಡ್ ನೋಡಿದಾಗ ಅಲ್ಲಿ ನಾವು ಬ್ರೇಕ್ ಹಾಕ್ಕೊಂಡು ಫಸ್ಟ್ ಗೇರಿಗೆ ತೊಗೊಂಡು ಮೂವ್ ಮಾಡಿದಾಗ ಸಾಫ್ಟಾಗಿ ಅದನ್ನು ದಾಟ್ಕೊಂಡು ಹೋಗ್ತೀವಿ, ಹೌದಲ್ವಾ? ಬರೀ ನಾವು ಮಾಡ್ಕೊಂಡಿರುವಂತಹ ಒಂದು ಪದ್ಧತಿಯಲ್ಲೇ ಇಷ್ಟೊಂದು ಇಟ್ಕೊಂಡಾಗ ನಮ್ಮ ರಚನೆ ಅಂದರೆ ಸೃಷ್ಟಿ ರಚನೆ, ಭೂಮಿಯ ರಚನೆ ಜೊತೆಯಲ್ಲಿ ಬೆಳೆದ ಬಂದ ದಾರಿ ಅಂದರೆ ಜಾತಕ ಪರಿಹಾರ ವಿಧಿಗಳು ಅಂತ ಬೆಳೆದ ಬಂದ ದಾರಿಯಲ್ಲಿ ಎಷ್ಟೊಂದು ಸಿಸ್ಟಮ್ ಆಗಿ ನಡೀತಾ ಇದೆಯಲ್ಲಪ್ಪ. ಹಾಗಾಗಿ ನಾವು ಯಾರನ್ನೋ ದೂಷಿಸೋದ್ಕಿಂತಲೂ ಇನ್ನು ಮುಂದೆ ಏನು ಆಗಬಾರ್ದು ಅನ್ನೋ ಕಡೆ ಚಿಂತನೆ ಮಾಡಬೇಕು. ಇದಾಗೋಯ್ತಲ್ಲ ಅಂತ ಚಿಂತೆ ಮಾಡೋದಲ್ಲ. ಈಗ ಆಗೋಯ್ತು, ಅದಕ್ಕೆ ದೇವರ ಮೊರೆಗಳನ್ನು ಹೋಗ್ತಾ ಇದ್ದಾರೆ. ಯಾವಾಗ ಅವ್ರು ದೇವರ ಮೊರೆ ಹೋಗ್ತಾ ಇದ್ದಾರೆ, ನೆಕ್ಸ್ಟ್ ಏನಾಗಬಾರ್ದು ಅನ್ನೋ ಕಡೆ ಗಮನ ಕೊಟ್ಕೊಂಡು ಹೋಗಬೇಕಾಗತ್ತೆ. ಇಲ್ಲಿ ಏನಾಗುತ್ತಪ್ಪ, ನಾನು ಆವಾಗಲೇ ಹೇಳಿದೆ, ಶನಿ ದಶೆ ಅನ್ನೋದು 19 ವರ್ಷ ನಡೆಯತ್ತೆ ಅನ್ನುವಂಥದ್ದು. ಈಗ ಫಾರ್ ಎಕ್ಸಾಂಪಲ್, ಶನಿ ದಶೆ ಶುರುವಾಗೋಕ್ಕಿಂತ ಮುಂಚಿಂದಾನೇ ಅದರದ ಪ್ರಖರತೆ ಅಂತೀವಿ, ಶುರುವಾಗಿರುತ್ತೆ. ಸೈಡ್ ಎಫೆಕ್ಟ್ ಅಂತ ಹೇಳ್ತೀವಿ, ಶುರುವಾಗಿರುತ್ತೆ. ಅದು ಯಾವಾಗಿಂದ ಶುರುವಾಯಿತು ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಅವ್ರ ಜಾತಕ ನೋಡಿಲ್ಲ, ಒಂದು ಪಾಯಿಂಟ್. ಎರಡನೇದು, ಅದ್ರ ಜೊತೆಗೆ ಶನಿ ದಶೆ, ಭುಕ್ತಿ, ಶನಿ ಪ್ರಭಾವ, ಪಂಚಮ ಶನಿ, ಡಾಯಿ ಶನಿ, ಡಾಯಿ ಅಂದರೆ 2.5 ವರ್ಷ ನಡೆಯುವಂಥದ್ದು, ಇಂಥದ್ದೆಲ್ಲ ಇರುತ್ತೆ. ಅದರಲ್ಲಿ ಅವ್ರಿಗೆ ಯಾವ್ಯಾವಾಗ ಏನೇನು ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದೆ ಅನ್ನೋದು ಗೊತ್ತಿಲ್ಲ, ಒಂದು ಪಾಯಿಂಟ್. ಎರಡನೇ ಪಾಯಿಂಟು, ಶನಿ ಒಬ್ಬನೇ ಅಲ್ಲ ಒಂದು ಜಾತಕವನ್ನು ರೂಲ್ ಮಾಡೋದು. 9 ಪ್ಲ್ಯಾನೆಟ್ಸಲ್ಲಿ ಶನಿಗೆ ಮಿತೃತ್ವ ಶತ್ರುತ್ವ ಅಂದರೆ ಪ್ರತಿಯೊಂದು ಪ್ಲ್ಯಾನೆಟ್ಸ್ಗೂ ಮಿತ್ರಗ್ರಹಗಳು ಶತ್ರುಗ್ರಹಗಳು ಅಂತ ಇರುತ್ತೆ. ಶನಿ ನಡೆಯುವಾಗಲೇ ಶತ್ರುಗ್ರಹ ರೂಲಿಂಗಿಗೆ ಬಂದ ಅಂತ ತಿಳ್ಕೊಳ್ಳೋಣ, ದಶೆ ಅಥವಾ ಭುಕ್ತಿಗೆ ಬಂದ ಅಂತ ತಿಳ್ಕೊಳ್ಳೋಣ, ಅದರದ್ದು ಇಯರ್ಸು ಕೌಂಟಿಗೆ ಬರುತ್ತೆ. ಅಂತಹ ಸಮಯದಲ್ಲಿ ಅಹಂಕಾರ ತನ್ನ ತಾನಾಗೆ ಹುಟ್ಕೊಳ್ಳುತ್ತೆ, ಅವ್ರಿಗೆ ಅದರ ಬಗ್ಗೆ ಗಮನವೇ ಹೋಗಲ್ಲ. ಅದ್ರ ಜೊತೆಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಜೊತೆಯಲ್ಲಿರೋ ಫ್ರೆಂಡ್ಸ್ಗಳು ಕೂಡ ಅವ್ರು ಮಾಡಿದ ತಪ್ಪಿಗೆಲ್ಲ ಬಟ್ಟೆ ಹೇಳ್ಕೊಂಡು ಪರದೆ ಹಾಕ್ಕೊಂಡು ಕೂರೋದ್ಕಿಂತಲೂ ಎಲ್ಲರೂ ಸೇರ್ಕೊಂಡು ಒಂದು ಚಿಂತನೆ ಮಾಡಿದ್ದಿದ್ರು ಕೂಡ ಒಳ್ಳೇದಿರ್ತಿತ್ತು. ಆದರೆ ಮತ್ತೊಮ್ಮೆ ಅದನ್ನೇ ಹೇಳ್ತೀನಿ, ಶನಿ ಪ್ರಭಾವ ಶುರುವಾದಾಗ ಸಹವಾಸವೂ ಹಾಳಾಗತ್ತೆ. ಬ್ಯಾಡ್ ಸರ್ಕಲ್, ಫ್ರೆಂಡ್ ಸರ್ಕಲ್ ಬಂದು ಜಾಯ್ನ್ ಆಗ್ತಾರೆ. ಕೆಟ್ಟವರು ಅಂತ ನಾ ಹೇಳ್ತಾ ಇಲ್ಲ, ಯೋಚನಾ ಧಾರ. ಈಗ ನಾವು ನೋಡಿದ್ವಿ, ಅದು ಆ ಟೈಮಲ್ಲಿ darshan ಅವ್ರ ಬಗ್ಗೆ ತೋರಿಸುವಾಗ ಅದು ಯಾವುದೋ ಒಂದು ಅವ್ರ ಫ್ರೆಂಡೇನೆ ಅವ್ರದ್ದೇ ಹೋಟ್ಲಲ್ಲೋ ಬಾರಲ್ಲೋ ಇನ್ನೊಂದು ಹುಡುಗನಿಗೆ ಹೊಡೆಯೋದು, ಕ್ರೂರತ್ವ ಪ್ರತಿಬಿಂಬಿಸ್ತು. ಅಂದರೆ ಇದೇನಾಗಿದೆ ಗೊತ್ತಾ, ಇದು ಟೀಮ್ ವರ್ಕ್ ಆಗೋಗ್ಬಿಟ್ಟಿದೆ. ಪ್ರತಿಯೊಬ್ಬರ ಜಾತಕದಲ್ಲೂ ಯಾವುದಲ್ಲ ಯಾವುದು ಪ್ಲ್ಯಾನೆಟ್, ಕ್ರೂರ ಪ್ಲ್ಯಾನೆಟ್ಗಳ ಕೈವಾಡ ಇದ್ದಾಗ ಅವರೆಲ್ಲ ಒಂದು ಕಡೆಗೆ ಸೇರ್ತಾರೆ. ಸೇರಿದಾಗ ಇಂತಹ ದುರಂತಗಳು ನಡೆದೋಗುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.